ಈ ತರ ಕ್ವಾಲಿಟಿ, ಈ ತರ ಗಾಡಿ ಯಾರನ್ನ 7,65,000 ಕೊಟ್ಬಿಟ್ರೆ ಫ್ರೀ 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 ಕೊಡ್ತೀನಿ ಗಾಡಿನ. ಗುಜ್ರಿ ಐಟಮ್ ನಾನು ಕೊಡ್ತಾ ಇಲ್ಲ, ಸುಮಾರು ಜನ ಕೊಡ್ತಾವ್ರೆ. ಅದ್ ಹೆಂಗ್ ಕೊಡ್ತಾವ್ರೆ ನನ್ಗೆ ಗೊತ್ತಿಲ್ಲಪ್ಪ. ನಾಲ್ಕು ಮ್ಯಾಗ್ವಿಲ್ ಐತೆ, ಸನ್ ರೂಫ್ ಐತೆ, ಆರ್ ಏರ್ ಬ್ಯಾಗ್ ಇದೆ. ಕಡಿಮೆ ಕೊಡ್ತದೆ ಅಂದ್ರೆ ಗುಜ್ರಿ ಐಟಮೇ ಕೊಡ್ತಾ ಇರೋದು. ನಮಸ್ಕಾರ ವೀಕ್ಷಕರೇ, ಮತ್ತೊಮ್ಮೆ ಸ್ವಾಗತ GS ಕಾರ್ವರ್ಲ್ಡ್ಗೆ. ನಾನ್ ನಿಮ್ಮ Junaid. ಇವತ್ತೊಂದು ಮಾಡಲ್ ಗಾಡಿ, ಸನ್ರೂಫ್ ಇರೋ ಗಾಡಿ, ಪೆಟ್ರೋಲ್ ವೇರಿಯಂಟ್ ಗಾಡಿ, ಆರ್ ಏರ್ ಬ್ಯಾಗ್ ಇರೋ ಗಾಡಿ, ಹೊಸ ಶೋರೂಮ್ ಬೆಂಗಳೂರು ಅರಕೆರೆ ಸಿಗ್ನಲ್ ಹತ್ರ ಲೊಕೇಟ್ ಆಗಿರುವ GS car world. ನನ್ನ ಹೆಸರು Junaid. ಒಂದು ಗಾಡಿ ತಗೋ ಬಂದಿದ್ದೀನಿ, ವಿಡಿಯೋ ಮಾಡಕ್ ಬಂದಿದ್ದೀನಿ. ನೋಡ್ಕೊಳ್ಳಿ ಗಾಡಿನ. ಗಾಡಿ ತೋರ್ಸಪ್ಪ, ಗಾಡಿ ಸಖತ್ತಾಗಿದೆ, ಏನ್ ಮಾತಾಡಂಗಿಲ್ಲ ಗಾಡಿ ಬಗ್ಗೆ. 2018 ಮಾಡಲು, ಸಿಂಗಲ್ ಓನರ್, ನಾಲ್ಕು ಮ್ಯಾಗ್ವಿಲ್ ಐತೆ, ಸನ್ರೂಫ್ ಐತೆ, ಆರ್ ಏರ್ ಬ್ಯಾಗ್ ಇದೆ, ಪೆಟ್ರೋಲ್ ಗಾಡಿ, ಮ್ಯಾನುವಲ್ ಗಾಡಿ, all over Karnataka loan facility available ಇದೆ. 100% accident free, power steering, power window, AC system, leather seat, air bag, sunroof, automatic climate control ಎಲ್ಲ ಬರುತ್ತೆ. ನೋಡಿದ್ರ ಸೌಂಡ್ ಸಖತ್ತಾಗಿದೆ, ಬಿಲ್ಡ್ ಕ್ವಾಲಿಟಿ ಮಾತಾಡಂಗಿಲ್ಲ ಅಣ್ಣ. ಬೂಟ್ ಸ್ಪೇಸ್ ತುಂಬಾ ದೊಡ್ಡ ಬರುತ್ತೆ. ಗುಜ್ರಿ ಐಟಮ್ ನಾನು ಕೊಡ್ತಾ ಇಲ್ಲ, ಸುಮಾರು ಜನ ಕೊಡ್ತಾವ್ರೆ. ಅದ್ ಹೆಂಗ್ ಕೊಡ್ತಾವ್ರೆ ನನ್ಗೆ ಗೊತ್ತಿಲ್ಲಪ್ಪ. ಅದ್ ತಗೊಂಡು ಗ್ಯಾರೇಜ್ ಹೋಗ್ತೀರಣ್ಣ, ಕಡಿಮೆ ಸಿಗ್ತದೆ ಅಂತ. ಯಾಕೆ ಕಡಿಮೆ ಕೊಡ್ತಾನೆ ಅವನು? ಅವನು ಒಂದು ವ್ಯವಹಾರನೇ ಮಾಡ್ತಾ ಇರೋದು, ಒಂದು ಲಾಜಿಕ್. ಕಡಿಮೆ ಕೊಡ್ತದೆ ಅಂದ್ರೆ ಗುಜ್ರಿ ಐಟಮೇ ಕೊಡ್ತಾ ಇರೋದು. ಶೋರೂಮ್ ಗಾಡಿ ತರ ಟೇಸ್ಟ್ ಕೊಡ್ತೀನಿ ಬಹಳ ಅರಕೆರೆ ಇದೆ ಶೋರೂಮ್ ಅಲ್ಲಿ. ಅದನ್ನು ಕಮ್ಮಿ ಕಮ್ಮಿ ರೇಟಲ್ಲೇ ಕ್ವಾಲಿಟಿ ಗಾಡಿ ಕೊಡ್ತಾ ಇದೀನಿ. 30, 40, 50 ಸಾವಿರ ಮುಖ ನೋಡ್ಕೊಂಡು 1 ಲಕ್ಷ, 1.5 ಲಕ್ಷ ತಲೆ ಮೇಲೆ ಹಾಕೊಂಡ್ ಬೇಡಣ್ಣ. ಬಾಣ, ಒರಿಜಿನಲ್ ಗಾಡಿ ತಗೋಣ, GS car ವರ್ಲ್ಡ್ಗೆ ಬನ್ನಿ. 2018 ಮಾಡಲ್ ವರ್ನಾ ಫ್ಲೂಯಿಡಿಕ್, ಸನ್ರೂಫ್ ಸಮೇತ ಪೆಟ್ರೋಲ್ ಗಾಡಿ. 8.5 ಲಕ್ಷ ಹೇಳ್ತಾ ಇದೀವಿ, 7,65,000. ಪೂರ್ತಿ ಬೆಂಗಳೂರಲ್ಲಿ ಈ ತರ ಕ್ವಾಲಿಟಿ, ಈ ತರ ಗಾಡಿ ಯಾರನ್ನ 7,65,000 ಕೊಟ್ಬಿಟ್ರೆ ಫ್ರೀ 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 ಕೊಡ್ತೀನಿ ಗಾಡಿನ. ಎಷ್ಟಾಗತ್ತೆ ಬೇಗ ಬನ್ನಿ, ಗಾಡಿನ ತಗೊಂಡೋಗಿ ಮನೆಗೆ.